ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತೊಂದು ವಿಡಿಯೋ ಏನು ಅಂದರೆ ನನ್ನ ಲಾಕ್ಸು ಮೆನಿಕ್ಯೂರ್ ಪೆಡಿಕ್ಯೂರ್ ಅಂದರೆ ಕೈ ಕಾಲುಗಳು ಕ್ಲೀನ್ ಮಾಡ್ಕೊಂಡು ಉಗುರುಗಳು ಮತ್ತು ಹಿಮ್ಮಡಿ ಎಲ್ಲ ಒಡೆದಿದ್ರೆ ಹೇಗೆ ನಾವು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರಾಗಿ ಒಂದು ಲೈಕ್ ಕೊಡಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ನಾನು ಹಾಕೋ ವಿಡಿಯೋಗಳು ಫಸ್ಟ್ ನೀವೇ ನೋಡ್ಬೋದು, ಓಕೆನಾ? ನೋಡಿ, ಹಿಂಡಿ ಎಲ್ಲ ಹೇಗೆ ಹೊಡ್ಕೊಂಡಿದೆ, ಕಾಲಲ್ಲೆಲ್ಲ ಉಗುರೆಲ್ಲ ಬೆಳ್ಕೊಂಡಿದೆ. ತುಂಬ ದಿವಸ ಆಗಿತ್ತು ನಾನು ಕ್ಲೀನ್ ಮಾಡ್ಕೊಂಡು ಈಗ ಅದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ವಿಡಿಯೋನ. ನೋಡಿ, ಸೈಡಲ್ಲೆಲ್ಲ ಹಿಂಡಿ ಎಲ್ಲ ಸ್ವಲ್ಪ ಸ್ವಲ್ಪ ಒಡೆದಿದೆ. ಈಗ ಮಳೆಗಾಲ ಅಲ್ವಾ, ಕೆಸರಲ್ಲೆಲ್ಲ ಓಡಾಡ್ಕೊಂಡು ಬರ್ತೀವಿ, ಉಗುರೆಲ್ಲ ಬೆಳ್ಕೊಂಡಿದೆ. ಎಲ್ಲ ಕಟ್ ಮಾಡಿ ನೀರಲ್ಲಿ ನೀಟಾಗಿ ಕಾ ಇದು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನೊಂದು ಸ್ವಲ್ಪ ಬಿಸಿ ನೀರು ತಗೊಳ್ತಾ ಇದ್ದೀನಿ. ಬಿಸಿನೀರಿಗೆ ಒಂದು ಹಿಡಿಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಿನ ಜೊತೆಗೆ ಸ್ವಲ್ಪ ಇದಿದೆಯಲ್ಲ ಆಲು ಆಯಿಲು, ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ ಒಂದು ಎರಡು ಮೂರು ಡ್ರಾಪ್ಸ್ ಸಾಕು, ತುಂಬ ಏನು ಬೇಡ. ನೋಡಿ, ಒಂದಿಷ್ಟು ಹಾಕ್ಕೊಳ್ತೀನಿ. ನೀರು ಸ್ವಲ್ಪ ಸುಡಲಿ, ಒಂದು ಸ್ವಲ್ಪ ಕಾಲು ಚುರುಕನ್ನಷ್ಟು ಸುಡೋ ಅಷ್ಟು ಬಿಸಿ ನೀರು ತಗೊಳ್ಳಿ. ನಾನು ಸೋಲಾರಲ್ಲೇ ಸ್ವಲ್ಪ ನೀರಿತ್ತು, ಅದನ್ನೇ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ಕಮ್ಮಿ ಇರೋದ್ರಿಂದ ನಾನು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ, ಬಿಸಿ ಬಿಸಿ ಆಗಲಿ ಅಂತೇಳಿ ಅದನ್ನು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಶಾಂಪು ಹಾಕ್ತಾಯಿದ್ದೀನಿ. ಯಾವ ಇದೇ ಶಾಂಪು ಹಾಕಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ಯಾವ ಶಾಂಪು ಆದರೂ ಪರವಾಗಿಲ್ಲ, ಒಂದು ಕಾ ಅರ್ಧದಷ್ಟು ಹಾಕಿ ಸಾಕು, ತುಂಬ ಶಾಂಪೂನು ಬೇಡ. ಅದು ಚೆನ್ನಾಗಿದಾದಮೇಲೆ ನೋಡಿ, ಸ್ವಲ್ಪ ಸುಡೋ ನೀರು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಾಲು ಸ್ವಲ್ಪ ಚುರುಕು ಅನ್ನಬೇಕು ಅನ್ನೋಷ್ಟು ಸುಡೋ ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡ್ಕೊಂಡು ಕಾಲನ್ನ ಚೆನ್ನಾಗಿ ನೆನೆಸ್ಬೇಕು. ಅದು ಚೆನ್ನಾಗಿ ನೆನೆಯುವಾಗಲೇ ಆದಷ್ಟು ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡುವಾಗ ನನಗೆ ಬಗ್ಗಿ ಮಾ ಫೋನು ಹಿಡ್ಕೊಂಡು ಬಗ್ಗಿ ಮಸಾಜ್ ಮಾಡೋದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ, ಆಯಿತಾ? ನಾನು ಮಸಾಜ್ ಮಾಡ್ಕೊಂಡಿದ್ದೀನಿ, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಕೈಯನ್ನು ಕೂಡ ಎರಡನ್ನು ಆದಷ್ಟು ನೆನೆಸ್ಬೇಕು ನೀರಲ್ಲಿ, ಎಷ್ಟಾಗುತ್ತೆ ಅಷ್ಟು ಮುಳುಗಿಸಿ ಫುಲ್ಲು ಚೆನ್ನಾಗಿ ನೆನೀಲಿ. ನೀರು ಸುಡ್ತಾಯಿದೆ, ಸುಡೋ ಸುಡೋ ನೀರೊಳಗಡೆನೆ ಕೈ ಹಾಕಬೇಕು, ಆಯಿತಾ? ಚೆನ್ನಾಗಿ ಉಂತ ಮೇಲೆ ಒಂದು ಏನಾದರೂ ಒಂದು ಸ್ಕ್ರಬ್ ಥರ ನಾನು ಕಲ್ಲು ತಗೊಂಡಿದ್ದೀನಿ ನೋಡಿ, ಈ ಥರ ಕಲ್ಲಲ್ಲಿ ನಾನು ಹಿಂಡಿ ಎಲ್ಲ ಉಜ್ಜಕ್ಕೆ ಮಡಿಕೊಂಡಿದ್ದೀನಿ. ಈ ಕಲ್ಲಲ್ಲಿ ಚೆನ್ನಾಗಿ ಹಿಂಡಿ ಮತ್ತು ಬೆರಳು ಸಂಧಿ, ಕಾಲು, ಪಾದ ಎಲ್ಲನೂ ಚೆನ್ನಾಗಿ ಉಜ್ಜಬೇಕು. ಮತ್ತು ಈ ಉಗುರು ಎಲ್ಲ ಇದು ಬಣ್ಣ ಇದೆಯಲ್ಲ ಅದೆಲ್ಲ ತೆಗಿಬೇಕು. ಅದನ್ನು ನಾನು ಸಪ್ ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ತೆಗ್ದಿದ್ದೀನಿ, ಆಯಿತಾ? ಚೆನ್ನಾಗಿ ಉಂತಿರುವಾಗ ಹಿಂಗೆ ಅಮ್ಕಿ ಉಜ್ಜಿದ್ರೆ ಬೇಗ ಗಲೀಜು ಏನಾದ್ರು ಇದ್ದರೆ, ಅದು ಸಂದಿಲಿ ಏನಾರು ಕೊಳೆ ಇದ್ದರೆ ಒಡ್ಕೊಂಡಿರುತ್ತಲ್ಲ ಹಿಂಡಿ, ಅಲ್ಲೇನಾರು ಕೊಳೆ ಏನಾರು ಇದ್ದರೆ ಬಿಟ್ಕೊಳ್ಳುತ್ತೆ. ಒಳಗಡೆ ಏನಾರು ಕೊಳೆ ಕೂತಿದ್ರೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ನಾನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ.
ಈ ಥರ ಬಂದಿದೆ ಕಾಲು. ಆದ್ರೂ ಇಮ್ಮು ಕ್ಲೋಸ್ ಏನು ಆಗಲ್ಲ ಒಡ್ಕೊಂಡಿರೋದು ಅಷ್ಟೊಂದು ಇದಾಗಿ ತಕ್ಷಣ ಪರವಾಗಿಲ್ಲ, ಒಂದು ಸ್ವಲ್ಪ ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ. ನೀಟಾಗಿ ಹೋಗಿದೆ ಕೊಳೆ ಎಲ್ಲ, ಚೆನ್ನಾಗಿ ಉಂತಿದೆ ಕಾಲು ಕ್ಲೀನಾಗಿ. ನೋಡಿ ಕೊಳೆ ಎಲ್ಲ ಹೋಗಿದೆ ಸ್ವಲ್ಪ. ಆದರೆ ಹಿಮ್ಮಡಿ ಕ್ಲೋಸ್ ಆಗೋದು ಸ್ವಲ್ಪ ಕಷ್ಟ, ಮಾಡ್ತಾನೇ ಇದ್ದರೆ ಕ್ಲೋಸ್ ಆಗುತ್ತೆ ಬೇಗ, ಆಯಿತಾ. ಹಿಂಗೆಲ್ಲ ಮಾಡ್ಕೊಂಡ್ಮೇಲೆ ಉಗುರು ಸಂಧಿ ಎಲ್ಲ ನೀಟಾಗಿ ಉಂತಿರುತ್ತಲ್ಲ, ಆವಾಗ ನಾವು ಉಗುರು ಕಟ್ ಮಾಡಿದ್ರೆ ನೀಟಾಗಿ ಉಗುರು ಕ್ಲೀನಾಗುತ್ತೆ. ನಾನು ಉಗುರು ಕಟ್ ಮಾಡೋದನ್ನ ತೋರ್ಸೋಕ್ಕಾಗಿಲ್ಲ, ಸಾರಿ. ನೋಡಿ ಉಗುರು ಕಟ್ ಮಾಡಿ ಈ ಥರ ಕ್ಲೀನಾಗಿ ಸಂದಿಲೆಲ್ಲ ಕೊಳೆ ಎಲ್ಲ ತೆಗ್ದು ತಗೊಂಡು ಬಂದು ಇವಾಗ ಇದಕ್ಕೆ ಒಂದು ನೈಲ್ ಪಾಲಿಷ್ ಎಲ್ಲ ಹಾಕೋಣ ಅಂತ ಇದು ಮಾಡ್ತಾಯಿದ್ದೀನಿ. ಬನ್ನಿ ನೈಲ್ ಪಾಲಿಷ್ ಹಾಕೋದು ಹಾಕಿ ತೋರಿಸ್ತೀನಿ ಯಾವ ನೈಲ್ ಪಾಲಿಷ್ ಯೂಸ್ ಮಾಡ್ತಾಯಿದ್ದೀನಿ ಅಂತ. ನಂತರ ಈ ಕಲರ್ ಇದೆ ನೈಲ್ ಪಾಲಿಷು. ನಾನು ತುಂಬ ಏನು ನೈಲ್ ಪಾಲಿಷ್ ಯೂಸ್ ಮಾಡಲ್ಲ, ರೇರು. ಏದಾದ್ರು ಫಂಕ್ಷನ್ಗಳೇನಾರು ಇದ್ದರೆ ಮಾತ್ರ ಹಾಕೋದು, ಇಲ್ಲಾಂದರೆ ಹಾಕೋದಿಲ್ಲ. ನೈಲ್ ಪಾಲಿಷ್ ಆಗಲಿ ಲಿಪ್ಟಿಕ್ ಆಗಲಿ ಇವೆಲ್ಲ ನಾನು ಯೂಸೇ ಮಾಡಲ್ಲ. ಆದರೂ ಒಂದು ಸತಿ ಇರಲಿ ಅಂತೇಳಿ ಹಾಕ್ತಾಯಿದ್ದೀನಿ ಈಗ ವಿಡಿಯೋಗೋಸ್ಕರ ನೈಲ್ ಪಾಲಿಷ್ನ. ಬನ್ನಿ ಹಾಕಿದ್ಮೇಲೆ ಕಾಣುತ್ತೆ ನೋಡೋಣ ಕಾಲು ಎಲ್ಲ ಇದಾದಮೇಲೆ. ನೋಡಿ ಮುಂಚೆಗೂ ಈಗಲಕ್ಕೂ ಕಾಲು ಎಷ್ಟು ಡಿಫ್ರೆಂಟ್ ಕಾಣಿಸ್ತಾ ಇದೆ ಅಲ್ವಾ. ನೀಟಾಗಿ ಕೊಳೆ ಹೋಗಿದೆ, ಕಾಲು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ. ಕೈ ಕೂಡ ಅಷ್ಟೇ ನೋಡಿ ಫ್ರೆಶ್ಶಾಗಿ ಕಾಣಿಸ್ತಾ ಇದೆ, ಕೊಳೆ ಎಲ್ಲ ಹೋಗಿ. ಅದೊಂದು ಮಸಾಜ್ ಆದಂಗೆ ಆಗುತ್ತಲ್ವ ಕೈಗೆ ಮತ್ತು ಕಾಲಿಗೆಲ್ಲ. ಉಗುರೆಲ್ಲ ಶೇಪ್ ತೆಗ್ದು ನೀಟಾಗಿ ನೈಲ್ ಪಾಲಿಷ್ ಎಲ್ಲ ಹಾಕಿದ್ದೀನಿ. ನೀವು ಹೀಗೆ ಮನೇಲಿ ಟ್ರೈ ಮಾಡಿ. ಏನು ನಾವು ಮಿನಿಕ್ಯೂರ್ ಪೆಡಿಕ್ಯೂರ್ ಮಾಡೋಕ್ಕೆ ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು, ಅಲ್ಲೇ ಮಾಡಬೇಕು ಅಂತೆಲ್ಲ ಏನಿಲ್ಲ, ಮನೇಲೇ ನಾವು ಟ್ರೈ ಮಾಡ್ಕೊಬೋದು. ನೀವು ಮನೇಲಿ ಟ್ರೈ ಮಾಡಿ, ನೀವು ಹೇಗೆ ಇತ್ತು ವಿಡಿಯೋ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋಗಳನ್ನೂ ಹೀಗೆ ಲಾಂಗ್ ವಿಡಿಯೋ ಫುಲ್ ಸಪೋರ್ಟ್ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. Thank you.